ಮತ್ತೊಂದು ಉಂಟು, ಅದು ಓಪನ್ ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಓಪನ್ ಮಾಡಿದರೆ ಈಗಲೇ ನೀರು ಹೋಗ್ತಾ ಉಂಟು ಎಲ್ಲ. ಸಡನ್ಲೇ ಒಂದು ಓಪನ್ ಮಾಡಿದರೆ ನಾನು ಮೇಲೆ ಬರುವ ಗ್ಯಾರಂಟಿ ಇಲ್ಲ.
ಪೆರ್ನಾಲೆ ಕೆರೆಯ ಗೇಟ್ ವಾಲ್ ಬ್ಲಾಕ್ ತೆರೆಯುವಲ್ಲಿ ಖ್ಯಾತ ಮುಳುಗು ತಜ್ಞ ಈಶ್ವರ್ ಮಲ್ಪೆ ಹಾಗೂ ತಂಡದವರ ಸಾಹಸ ಯಶಸ್ವಿಯಾಗಿದೆ. ಈ ಮೂಲಕ ಒಂದು ರೀತಿಯಲ್ಲಿ ಇಲ್ಲಿನ ಸ್ಥಳೀಯರ ಆತಂಕ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿದೆ. ಬೆಳ್ತಂಗಡಿ ತಾಲೂಕಿನ ಚಾರ್ಮಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ತೋಟತ್ತಾಡಿ ಗ್ರಾಮದಲ್ಲಿರುವಂತಹ ಪೆರ್ನಾಲೆ ಕೆರೆಯ ಗೇಟ್ ವಾಲ್ ಓಪನ್ ಆಗಿ ಈಗ ಅಲ್ಲಿನ ಸಣ್ಣ ತೊರೆಗಳಿಗೆ ನೀರನ್ನು ಬಿಡಲಾಗಿದೆ. ಬಹಳಷ್ಟು ವೇಗವಾಗಿ ನೀರು ಹರಿದು ಹೋಗ್ತಾ ಇದೆ. ಕಾರ್ಯ ಏನು ಯಶಸ್ವಿ ಆಯಿತು, ಆದರೆ ಈಶ್ವರ್ ಮಲ್ಪೆಯವರು ಈ ಕೆರೆಯ ಡೇಂಜರ್ ವಿಷಯವನ್ನು ಹಂಚಿಕೊಂಡಿದ್ದಾರೆ, ಕೇಳಿ.
ಇಲ್ಲಿ ಒಂದು ನೀರು ಹೋಗುವ ಒಂದು ತೂಮಿದೆ, ಅದರಲ್ಲಿ ತುಂಬ ಮಣ್ಣು ತುಂಬಿದೆ, ಮಣ್ಣು ಮತ್ತು ಚೀಲ ಇದೆ. ಆದರೂ ಸಹ ಒಂದು ಓಪನ್ ಮಾಡಿದ್ದಾರೆ ಇಲ್ಲಿ ಸ್ಥಳೀಯರೆಲ್ಲ ಇದು ಮಾಡಿ, ಹಾಗೆ ಇಲ್ಲಿ ಒಂದು ಎಲ್ಲ ಸೇರಿ ಒಂದು ನಮ್ಮನ್ನು ಕರೆಸ್ಕೊಂಡಿದ್ದಾರೆ. ಆದರೆ ಕೆಳಗಡೆ ಒಂದು ಎರಡು ತೂಮಿದೆ, ಒಂದರಲ್ಲಿ ಈಗ ಓಪನ್ ಆಗಿದೆ ಈಗ ನೀರು, ಅದರಲ್ಲಿ ಚೀಲ ಎಲ್ಲ ತುಂಬಿಕೊಂಡಿದೆ, ಅದೆಲ್ಲ ತೆಗೆದು ಮೇಲೆ ಹಾಕಿದ್ದೀವಿ ಈಗ. ಮತ್ತೊಂದು ಉಂಟು, ಅದು ಓಪನ್ ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಓಪನ್ ಮಾಡಿದರೆ ಈಗಲೇ ನೀರು ಹೋಗ್ತಾ ಉಂಟು ಎಲ್ಲ. ಸಡನ್ಲೇ ಒಂದು ಓಪನ್ ಮಾಡಿದರೆ ನಾನು ಮೇಲೆ ಬರುವ ಗ್ಯಾರಂಟಿ ಇಲ್ಲ. ಯಾಕೆಂದರೆ ಅಷ್ಟು ಡೇಂಜರ್ ಆಗಿದೆ ಅಡಿಯಲ್ಲಿ. ಯಾಕೆಂದರೆ ನೀರು ಒಬ್ಬ ಈ ರಭಸನೇ ಅಷ್ಟು ಉಂಟು ಅಡಿಯಲ್ಲಿ. ಯಾಕೆಂದರೆ ಚಿಕ್ಕದಲ್ಲೇ ಸುಮಾರು ಒಂದು ಎಷ್ಟೋ ಸ್ಪೀಡಲ್ಲಿ ನೀರು ಹೋಗ್ತದೆ, ಆ ಲೈನಲ್ಲಿ ಹೋಗ್ತಾ ಉಂಟು. ಯಾಕೆಂದರೆ ಇಲ್ಲಿ ನಮಗೆ ಇಟ್ಕೊಳ್ಳಿಕ್ಕೆ ಒಂದು ಏಣಿ ಮಾದರಿ ಉಂಟು, ಅದರಿಂದ ನಮಗೆ ಕೆಳಗಡೆ ನಿಲ್ಲಿಕ್ಕೆ ಆಗ್ತದೆ, ಇಲ್ಲ ಎಳ್ಕೊಂಡು ಹೋಗ್ತದೆ. ಅದರಿಂದ ಈಗ ಆದಷ್ಟು ನೀರು ಹೋಗ್ತಾ ಉಂಟು. ಇದಕ್ಕೆ ಸಮಸ್ತ ಜನತೆ ಎಲ್ಲ ಸಪೋರ್ಟ್ ಉಂಟು. ಇಲ್ಲಿ 20 ಅಡಿ ಕಡೆ ಅಡಿಯಿಂದ ಒಂದೊಂದು ಫ್ಲೋರ್ 10 ಅಡಿ, ಅದರ 10 ಅಡಿಯಿಂದ ಕೆಳಗಡೆ ಒಂದು 4 ಅಡಿ 5 ಅಡಿ ಒಂದು ಇದು ಇದೆ, ಅದರ ಅಲ್ಲಿ ಫ್ಲೋರಲ್ಲಿ ಸಿಕ್ಕಾಕೊಂಡಿದ್ದಿಲ್ಲ. ಜನರಿಗೆ ಅಂದರೆ ಒಂದು ಭಯದ ಒಂದು ವಾತಾವರಣನೇ. ಯಾಕೆಂದರೆ ಮೊನ್ನೆ ಮೊನ್ನೆ ನಾವು ಅಲ್ಲಿ ವಯನಾಡಿನಲ್ಲಿ ಆಗಿದ ವಾತಾವರಣ ಇಲ್ಲಿ ಸಹ ಆಗುವ ಒಂದು ಸಂಭವ ಇದೆ. ಯಾಕೆಂದರೆ 500 ಕುಟುಂಬಗಳು ವಾಸಿಸ್ತಾ ಇದ್ದೇವೆ. ಅದರಿಂದ ಇಲ್ಲಿ ನಾವು ಪಂಚಾಯತ್ ಆಗಲಿ ಇವರ ಸ್ಥಳೀಯರೆಲ್ಲ ಸೇರಿ ಇದೊಂದು ತೆಗಿಸ್ತಾ ಇದ್ದಾರೆ. ಯಾಕೆಂದರೆ ಈ ನೀರೆಲ್ಲಾದರೂ ಕಟ್ಟೆ ಒಡೆದ್ರೆ ಒಂದು 500 ಮನೆಗಳು ನಾಶ, ಜಲಪ್ರಳಯದ ಥರ ಆಗಿರ್ಬೋದು. ಯಾಕೆಂದರೆ 500 ಮನೆಗಳು ಕುಟುಂಬಸ್ಥರೆಲ್ಲ ಕಾಯ್ತಾ ಇದ್ದಾರೆ ಮನೆಯಲ್ಲೆಲ್ಲ, ಈ ರಾತ್ರಿ ಆಗಲಿ ಏನಾದರೂ ಆದರೆ ಅನ್ನುವಂಥದ್ದು. ಅದಕ್ಕೋಸ್ಕರ ಇಲ್ಲಿ ಒಂದು ಸ್ಥಳೀಯರು ಸೇರಿ ಇಲ್ಲೆಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ಆದಷ್ಟು ದೇವರ ಒಂದು ಅನುಗ್ರಹ ಇರಲಿ, ಆ ನೀರು ತನ್ನಿಂತಾನೇ ಹೋಗಲಿ ಅಂತ ನಾನು ಹೇಳ್ತಾ ಇದ್ದೀನಿ.
ವೀಕ್ಷಕರೇ, ಇದು 27 ಎಕರೆ ಪ್ರದೇಶದಲ್ಲಿ ಕಾಡಿನ ಮಧ್ಯೆ ವ್ಯಾಪಿಸಿಕೊಂಡಿರುವಂತಹ ಕೆರೆ. ಇದನ್ನ ಪಾಂಡವರ ಕಾಲದಲ್ಲಿ ನಿರ್ಮಿಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಸುಮಾರು 300ಕ್ಕಿಂತ ಅಧಿಕ ಕುಟುಂಬಗಳಿಗೆ ಬೇಸಿಗೆಯ ಸಂದರ್ಭದಲ್ಲಿ ಈ ಕೆರೆ ಕೃಷಿಗೆ ಆಧಾರವಾಗಿದೆ.
ಈ ಬಾರಿಯ ಮಳೆಗೆ ಕೆರೆಯಲ್ಲಿ ನೀರು ಹೆಚ್ಚಿನ ಪ್ರಮಾಣದಲ್ಲಿ ತುಂಬಿತ್ತು. ಈ ನೀರನ್ನ ಹೊರಕ್ಕೆ ಬಿಡೋದಕ್ಕೆ ಇದಕ್ಕೆ ಗೇಟ್ ಅನ್ನು ಕೂಡ ಅಳವಡಿಸಲಾಗಿತ್ತು. ಆದ್ರೆ ಈ ಗೇಟ್ ವಾಲ್ ಬ್ಲಾಕ್ ಆಗಿತ್ತು. ಅಗ್ನಿಶಾಮಕ ದಳದವರು, ಸ್ಥಳೀಯರು, ಪಂಚಾಯತ್ನವರು ಗೇಟ್ ತೆರೆಯುವುದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ, ಆದ್ರೆ ಆಗಿಲ್ಲ. ಹೀಗಾಗಿ ಇವತ್ತು ಖ್ಯಾತ ಮುಳುಗು ತಜ್ಞ ಈಶ್ವರ್ ಮಲ್ಪೆ ಹಾಗೂ ತಂಡದವರಿಗೆ ಮಾಹಿತಿಯನ್ನ ನೀಡಿದ್ರು. ಈ ಹಿನ್ನೆಲೆ ಆ ತಂಡ ಸ್ಥಳಕ್ಕೆ ಬಂದು ಹರಸಾಹಸ ಮಾಡಿ 26 ಅಡಿ ಆಳದಲ್ಲಿದ್ದ ಗೇಟ್ ಬ್ಲಾಕ್ ಅನ್ನ ತೆಗೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಂದು ವೇಳೆ ಈ ಗೇಟ್ ಬ್ಲಾಕ್ ಅನ್ನ ಹಾಗೆ ಬಿಟ್ಟಿದ್ರೆ ಕೆರೆ ದಂಡೆ ಒಡೆಯುವಂತಹ ಸಾಧ್ಯತೆ ಇತ್ತು. ಇದರಿಂದ ಕರುನಾಳೆ ಪರಿಸರದ 30 ಕುಟುಂಬಗಳ ಸಮೇತ ನೆಲ್ಲಿಗುಡ್ಡೆ, ಕಂಚಾರಿಕಂಡ, ಬೇಂದ್ರಾಳ ಮೊದಲಾದ ಪ್ರದೇಶಗಳ ಜನರಿಗೆ ಅಪಾಯ ಉಂಟಾಗುವಂತಹ ಸಾಧ್ಯತೆ ಇತ್ತು. ಅಂದ್ರೆ ಕೆರೆಕಟ್ಟೆ ಏನಾದರೂ ಒಡೆದ್ರೆ ಪ್ರವಾಹ ಸೃಷ್ಟಿಯಾಗುವಂತಹ ಆತಂಕ ಇತ್ತು. ಇದನ್ನೇ ಈಶ್ವರ್ ಮಲ್ಪೆ ಅವರು ಕೂಡ ಹೇಳಿರುವಂತಹದ್ದು. ಸದ್ಯ ಕೆರೆಯ ಗೇಟ್ ಓಪನ್ ಆಗಿರುವುದು ಸ್ಥಳೀಯರಲ್ಲಿ ಸ್ವಲ್ಪ ಮಟ್ಟಿನ ಸಮಾಧಾನ ತರಿಸಿದೆ. ಈಶ್ವರ್ ಮಲ್ಪೆಯವರ ಈ ಸಾಹಸಕ್ಕೆ ಖಂಡಿತವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕೆಂದ್ರೆ ತಮ್ಮ ಪ್ರಾಣಾಪಾಯದ ಮಧ್ಯೆ ಅನೇಕರ ಪ್ರಾಣ ಉಳಿಸುವಂತಹ ಆಪತ್ ಬಾಂಧವ ಇವರು ಇವತ್ತು ಪೆರ್ನಾಳೆ ಸುತ್ತಮುತ್ತಲಿನ ಜನರ ಪ್ರಾಣ ಭಯವನ್ನು ಹೋಗಲಾಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಬೆಳ್ತಂಗಡಿ ತಹಶೀಲ್ದಾರ್ ಪೃಥ್ವಿ ಸಾನಿಕಂ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ರಕ್ಷಿತ್ ಶಿವರಾಮ್ ಜೊತೆಗೆ ಗ್ರಾಮ ಪಂಚಾಯತ್ನ ಅಧಿಕಾರಿಗಳು, ಕಂದಾಯ ಇಲಾಖೆಯ ಅಧಿಕಾರಿಗಳು, ಅಗ್ನಿಶಾಮಕ ದಳ, ತುರ್ತು ಸೇವೆಗೆ ಆಂಬ್ಯುಲೆನ್ಸ್, ಧರ್ಮಸ್ಥಳದ ಪೊಲೀಸರು, ಜನಪ್ರತಿನಿಧಿಗಳು ಸ್ಥಳದಲ್ಲಿದ್ದರು.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.